ನಾನು ಮೊನ್ನೆ ಯೂನಿವರ್ಸಿಟಿ ಯಾವುದೋ ಒಂದು ವರ್ಕ್ಶಾಪ್ಗೆ ಹೋಗಿದ್ದೆ ಸರ್. ಅವರು ಬಾಳೆ ಸೈಂಟಿಸ್ಟ್. ಏಗ ಏನಪ್ಪ ಅಂತಂದರೆ ನಾಲ್ಕು ಅಡಿ ಜೋಡಿ ಸಾಲ ಹಾಕೋದಂತೆ ಸರ್, ಎರಡು ಸಾವಿರದ ಇನ್ನೂರು ಎರಡು ಸಾವಿರದ ಮುನ್ನೂರು.
ಹಾಂ,
ಏನು ಬಯೋಡೈವರ್ಸಿಟಿ ಏನೂ ಇಲ್ಲ. ನಾಲ್ಕು ಅಡಿ ಜೋಡಿ ಸಾಲು ಜಿಗ್ಜ್ಯಾಗು, ಪುನಃ ಏಳು ಅಡಿ ಬಿಡೋದು, ಪುನಃ ನಾಲ್ಕು ಅಡಿ ಜೋಡಿ ಸಾಲು ಜಿಗ್ಜ್ಯಾಗು. ಅಂಥ ಕಡೆ ಏನಾಗ್ಬೋದು? ಆಮೇಲೆ ಯೂಶ್ವಲಿ ನಾವು ಏನು ಹೇಳ್ತಾ ಇದ್ದಾರೆ, ಸಿಕ್ಸ್ ಬೈ ಸಿಕ್ಸ್ ಅಂತ ಹೇಳ್ತಾ ಇದ್ದೀವಿ ಸರ್. ಸಿಕ್ಸ್ ಬೈ ಸಿಕ್ಸ್ ಅಂತ ಹೇಳ್ತಾ ಇದ್ದೀವಿ. ಸಾವಿರದ ಇನ್ನೂರ ಏನೋ ಗಿಡ ಹಿಡಿಬೋದು. ನಮ್ಮ ಪ್ರಕಾರ ಸರ್ ಒಂಬತ್ತು ಅಡಿ ಕಡಿಮೆ ಹಾಕ್ಲೇಬಾರ್ದು ಸರ್. ನೈನ್ ಬೈ ನೈನ್ ಕಡಿಮೆ ಹಾಕ್ಲೇಬಾರ್ದು. ಮಿನಿಮಮ್ಮು ನೈನ್ ಬೈ ನೈನ್ ಇರಲೇಬೇಕು ಸರ್ ಬಾಳೆ. ನೋಡಿ, ನೀವು ಸಿಕ್ಸ್ ಬೈ ಸಿಕ್ಸ್ ಹಾಕ ಹಾಕ್ತೀರಾ ಅಂತ ತಿಳ್ಕೊಳ್ಳಿ. ಸಿಕ್ಸ್ ಬೈ ಸಿಕ್ಸ್ ಹಾಕೋದ್ರಿಂದ ಸರ್ ಒಂದು ಎಲೆಗೂ ಸರ್ ಇನ್ನೊಂದು ಎಲೆಗೂ ಏನಾಗ್ತದೆ, ಹಿಂಗೆ ಟಚ್ ಆಗ್ತದೆ ಸರ್. ನೋಡಿ, ಒಂದು ಎಲೆಗೂ ಒಂದು ಎಲೆಗೂ ಏನಾಗ್ತದೆ, ಸಿಕ್ಸ್ ಬೈ ಸಿಕ್ಸಲ್ಲಿ ಟಚ್ ಆಗಿ ಹೋಗ್ತದೆ
ಇದೆಷ್ಟು ಗ್ಯಾಪ್ ಇದೆ ಇವಾಗ?
ಸರ್. ಇದು ಆಲ್ಮೋಸ್ಟ್ ಟ್ವೆಲ್ ಇದೆ, ಟ್ವೆಲ್ ಇದೆ ಅಲ್ವಾ?
ಟ್ವೆಲ್ವ್ ಇದೆ.
ಆದರೆ ನಿಮ್ಗೆ ಏನಾಗ್ತದೆ, ಏ ಸನ್ಲೈಟು ಮತ್ತು ಏರು ನಿಮಗೆ ಭಾಳ ಚೆನ್ನಾಗಿ ಇದಕ್ಕೆ ಪಾಸ್ ಆಗ್ತದೆ. ಇಲ್ಲಿ ಏನಾಗ್ತದೆ ನೋಡಿ ಸರ್, ಸಿಕ್ಸ್ ಬೈ ಸಿಕ್ಸ್ ಹಾಕಿದಾಗ ಏನಾಗ್ತದೆ ನೋಡಿ, ಬೆಳಗಿನ ಜಾವ ಮಂಜುಗಳು ಬೀಳ್ತದೆ ಸರ್. ಮಿಸ್ಟ್ ಅಂತ ಏನು ಹೇಳ್ತೀವಿ ನಾವು, ಮಂಜು, ಇದು ಇಬ್ನಿ ಎಲ್ಲ ಬೀಳ್ತದಲ್ಲ ಸರ್. ನೀವು ಬೆಳಗಿನ ಜಾವ ನೀವು ಅಬ್ಸರ್ವ್ ಮಾಡ್ಬೋದು, ಈ ಎಲೆ ಕೆಳಗಡೆ ಡೆಪಾಸಿಟ್ ಆಗಿರ್ತದೆ ಅಂಜ ಇದ. ಅವು ಏನಾಗಬೇಕು, ಎಂಟು ಗಂಟೆ ಒಂಬತ್ತು ಗಂಟೆ ಬಿಸಿಲಿಗೆ, ಅಂದರೆ ಎಂಟು ಗಂಟೆ ಒಂಬತ್ತು ಗಂಟೆ ಹಾಕಿದ ತಕ್ಷಣ ಈ ಎಲೆ ಕೆಳಗಡೆ ಏನು ತೇವಾಂಶ ಇತ್ತು, ಆ ತೇವಾಂಶ ಗಾಳಿ ಮತ್ತು ಬಿಸಿಲಿಗೆ ಎಂಟೊಂಬತ್ತು ಗಂಟೆ ಒಳಗಡೆ ಆರೋಗ್ಬೇಕು. ಆರೋಗ್ಲಿಲ್ಲ ಅಂತಂದ್ರೆ ಏನಾಗ್ತದೆ, ಅಲ್ಲಿ ಫಂಗಿಸೈಡ್. ಈಗ ಸ್ನಾನ ಮಾಡ್ತೀರಿಯಪ್ಪ, ಸ್ನಾನ ಮಾಡಾದ್ಮೇಲೆ ಟವಲಲ್ಲಿ ತಾ ಚೆನ್ನಾಗಿ ತಲೆನೋವೆ ಮೈನೂ ಎಲ್ಲ ಉಚ್ಕೋತೀರಿ, ಅಂದರೆ ಒರೆಸ್ತೀರಿ. ಒರೆಸ್ಬಿಟ್ಟು ಏನು ಮಾಡ್ತೀರಿ, ಯಾವುದೋ ಮೂಲೆಗೆ ಎಲ್ಲ ನೀವು ಇಮಿಡಿಯೇಟಾಗಿ ಎಲ್ಲ ಹೋಗ್ಬೇಕು, ಯಾವುದೋ ಫೋನ್ ಬಂದ್ಬಿಟ್ಟು ಆ ಟವಲ್ನ ಎಸ್ಬಿಟ್ಟು ಆಯಾ ಹೊಟ್ಟೋಯ್ತೀರಿ. ಏನಾಯ್ತದ ಆ ಟವಲು?
ಬೂ ಗಬ್ನಾಥ ಬರುತ್ತೆ, ಬೂಸ್ ಥರ ಹಿಡಿಯುತ್ತೆ,
ಗಬ್ನಾತ ಬರಲ್ವ ಸರ್? ಆ ಅದೇ ಫಂಗಿಸೈಡು, ಸರಿನಾ ಸರ್?
ಫಂಗಸ್.
ಅದೇ ಅದೇ ಟವಲ್ನ ಹೇಳ್ದಲ್ಲ ಸರ್, ನೀವು ಸ್ನಾನ ಆದಮೇಲೆ ಆ ಬಿಸಿಲಿಗೋ ಗಾಳಿಗೋ ಅದನ್ನು ಒಣಗಾಕಿದ್ರೆ ಅಲ್ಲಿ ಇರೋಂಥ ಟವಲ್ ಇರೋಂಥ ತೇವಾಂಶ ಎಲ್ಲ ಆರೋಯ್ತದೆ, ಬಿಸಿಲಿಗೆ ಅಥವಾ ಗಾಳಿಗೆ ಆರೋಗ್ತದೆ, ನಿಮಗೆ ನೀಟಾಗಿ ಆಗ್ತದೆ. ಸೇಮು ಇಲ್ಲೂ ಅದೇ ಸರ್, ಸಿಕ್ಸ್ ಬೈ ಸಿಕ್ಸ್ ಹಾಕೋದ್ರಿಂದ ಏನಾಗ್ತದೆ, ಗಾಳಿಗೆ ಬಿಸಿಲಿಗೆ ಬೆಳಗ್ಗೆ ಬೀಳೋ ಅಂಥ ಇಬ್ನಿ ಇರ್ಬೋದು ಅಥವಾ ಮಳೆ ಇರ್ಬೋದು, ಆ ಮಳೆಗೆ ಏನಾಗ್ತದೆ, ಎಲೆಗಳಲ್ಲಿ ಡೆಪಾಸಿಟ್ ಆಗಿರೋಂಥ ನೀರು ಆರೋಗಲ್ಲ. ಆರೋಗ್ದದಾಗ ಏನಾಗ್ತದೆ, ಆ ಫಂಗಿಸೈಡ್ ಅಟ್ಯಾಕ್ ಆಗ್ತದೆ. ಇವರು ಸಿಕ್ಸ್ ಬೈ ಸಿಕ್ಸಿಂದ ಆಚೆ ಬರಲಿ ಫಸ್ಟು, ಆವಾಗ ಯಾವ ಫಂಗಿಸೈಡು ಬೇಕಾಗಿಲ್ಲ. ದಯಮಾಡಿ ಆ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಸಾಕಷ್ಟು ಸೈಂಟಿಸ್ಟ್ಗಳಿದ್ದಾರೆ, ಪಾಪ ಅವ್ರು ತಪ್ಪಲ್ಲ, ಅವ್ರು B S C A G M S C O G ಓದಿರೋದೇ ಅದು. ಪುನಃ ಅವ್ರು ಅದನ್ನೇ ಹೇಳ್ತಾ ಇದ್ದಾರೆ. ಅವ್ರು ಯಾರೂ ಬಂದು ಫೀಲ್ಡ್ ಪ್ರಾಕ್ಟಿಕಲ್ಸ್ಗಳಿಗೆ ಅವರು ಆಚೆಗೂ ಬಂದಿಲ್ಲ. ಏನಾಗಿದೆ, ನಾವು ನಾವು ಬ್ರ ನಾವೇ ನಾವೇ ಬೃಹಸ್ಪತಿಗಳು, ಬುಕ್ಕಲ್ಲಿರೋದೇ ನಿಜ. ಏನು ಸರ್, ಬುಕ್ಕಲ್ಲಿರೋದು ನಿಜ? ಯಾಕೆಂದರೆ ಅವ್ರಿಗೆ ಫೀಲ್ಡ್ ಪ್ರಾಕ್ಟೀಸೇ ಇಲ್ಲ ಸರ್. ಅವ್ರಿಗೆ ಹೇಳ್ಕೊಟ್ಟಿರೋದು B S C A G M S C A G ಹೇಳ್ಕೊಟ್ಟಿರೋದು ಅದೇ, ಅವ್ರ ಪ್ರೊಫೆಸರ್ ಆದರೂ ಹೇಳೋದು ಅದೇ.
ಅದರಿಂದ ರೈತ ಹೇಳದ್ನಲ್ಲ ಸರ್, ಇವತ್ತು ಇನ್ನೊಬ್ಬ ರೈತನ ಅನುಭವಗಳನ್ನು ದಯ ಜೈ ದಯಮಾಡಿ ಬೇರೆಯವ್ರ ಜಮೀ ಜಮೀನುಗಳಿಗೆ ಹೋಗಿ ಕೂತ್ಕೊಳ್ಳ ಕೂತ್ಕೊಳ್ಳಿ, ಕೂತ್ಕೊಂಡು ಆ ಆ ಸ್ಥಳೀಯವಾಗಿ ಆ ರೈತನ ಜಮೀನುಗಳಲ್ಲಿ ಕೂತ್ಕೊಂಡು ಚರ್ಚೆಗಳಾಗಬೇಕಾಗಿದೆ. ಇವತ್ತು ಸಾಕಷ್ಟು ಚರ್ಚೆಗಳಾಗಬೇಕಾಗಿದೆ. ಆ ಮೂಲಕ ನಾವು ಇಂಥವುಗಳೆಲ್ಲ ನಾವು ಪರಿಹಾರ ಕಂಡುಹಿಡಬೇಕಾಗಿದೆ. ಅದು ಬಿಟ್ಬಿಟ್ಟು ನಾನು ಫಂಗಿ ಸೈಡ್ ಹಾಕ್ತೀನಿ, ಆ ಸೈಡ್ ಹಾಕ್ತೀನಿ, ಇವೆಲ್ಲ ಆಗಲ್ಲ ಸರ್. ಮಿನಿಮಮ್ಮು ಬಾಳೆ ಹಾಕಬೇಕು ಅಂದರೆ ಒಂಬತ್ತು ಒಂಬತ್ತು ಇರಲೇಬೇಕು, ಆರು ಆರು ನಡೆಯಲ್ಲ ಸರ್. ಆರು ಆರು ಯಾಕೆ
ಈಗ ಹನ್ನೆರಡು ಅಡಿ ಹಾಕಿದ್ರೆ ಎಷ್ಟು ಕಂದುಗಳು ಬೇಕಾಗುತ್ತೆ?
ಸರ್? ಟ್ವೆಲ್ ಬೈ ಟ್ವೆಲ್ ಅಂತಂದರೆ ಒನ್ ಫಾರ್ಟಿ ಫೋರ್ ಅಂತಂದರೆ ಆಲ್ಮೋಸ್ಟು ನಿಮಗೊಂದು ನಾನ್ನೂರು ಆಗ್ಬೋದು, ಒಂದು ನಾನ್ನೂರು ಆಗ್ಬೋದು.
ಓಕೆ, ಸೊ ನಾನ್ನೂರಿಂದ ಆರುನೂರು ಒಳಗಡೆ.
Nine by nine nine by nine ಹಾಕಿದ್ರು eighty one, nine by nine ಹಾಕಿದ್ರು ಒಂದು ಐನೂರೈವತ್ತು. ಟ್ವೆಲ್ ಬೈ ಟ್ವೆಲ್ ಹಾಕ್ತೀರಿ, ಹಾಕಿಯಪ್ಪ ಇದು ಅರ್ಶಿನ ಹಾಕಿ, ಏನು ಬೇಕಾದ್ರೂ ತರಕಾರಿ ಹಾಕಿ ಸರ್, ತರಕಾರಿ ಹಾಕಿ ಅರ್ಶಿನ ಹಾಕಿ, ಏನು ಎಲ್ಲ ಹೇಳೋದಲ್ಲ ಆರು ಆರು ಬಾಳೆ ಹಾಕ್ಬಿಟ್ಟು ಎಲ್ಲ ಏನು ಮಾಡ್ತೀರಿ? ಅದು ನಡೆಯಲ್ಲ ಸರ್. ನೀವು ಟ್ವೆಲ್ ಬೈ ಟ್ವೆಲ್ಲು ಏನಾರು ಹಾಕಿದ್ರೆ ನೋಡಿ ಸರ್, ಈಗ ಅಲ್ಲಿ ಅಷ್ಟಿದೆ ಅಲ್ವ ಸರ್. ಆಮೇಲೆ ಇನ್ನೊಂದು ಏನಾಗಿದೆ ಅಂತಂತಂದರೆ, ಈಗ ನಿಮ್ಗೆ ಅಲ್ಲಿ ಐದು ಕೆ ಜಿ ಬಿಡ್ತದೆ ಅಂತ ತಿಳ್ಕೊಳ್ಳಿ. ಈಗ ನೀವೇನು ನಿಮಗೆ ಚಾಂಪಿಯನ್ನು ನಿಮಗೇನು ಹದಿನೈದು ಕೆ ಜಿನೋ ಏನೋ ಬೆಳೆದ ತಕ್ಷಣ ಏನು ನಿಮಗೇನು ಅಲ್ಲೇನು ತಗೊಂಡೋಗಿ ಏನು ಪ್ರೈಸ್ ಏನು ಕೊಡ್ತಾಯಿಲ್ಲ. ಅದು ಹೇಳ್ದಲ್ಲ, ನೀವು ಬೆಳೀತಾ ಇರೋದು ವಿಷ, ತಿನ್ನೋನು ಹಾಳಾಗ್ತಾ ಇದ್ದಾನೆ, ನೀವು ಬೆಳೆದವ್ರು ನೀವು ಅನ್ಯವಾಗ ಇನ್ಪುಟ್ಸ್ಗಳು ಹಾಕೊಂಡು ನೀವು ಬೆಳೆದ ಹಾಳಾಗ್ತಾ ಇದ್ದೀರಿ. ಇವತ್ತು ಕೃಷಿ ಯಾವ ವಿಚಾರಕ್ಕೆ ಹೋಗ್ಬೇಕು ಅಂತಂದರೆ ಸರ್, ಮೂವತ್ತು ರೂಪಾಯಿ ಹಾಕಿ ಐವತ್ತು ರೂಪಾಯಿ ತೆಗೆದ್ರು ಅವನಿಗೆ ಮಾರ್ಜಿನ್ನು ಇಪ್ಪತ್ತೇ. ಈಗೇನಾಗ್ತಾಯಿದೆ, ಅವನು ಎಂಬತ್ತು ರೂಪಾಯಿ ಹಾಕಿ ನೂರು ರೂಪಾಯಿ ತೆಗಿಯೋಕೆ ಹೋಗ್ತಾ ಇದ್ದಾನೆ. ಒಂದು ಕಡೆ ಎಕೋಸಿಸ್ಟಮು ಹಾಳು, ಅವನ ಇದನ್ನು ಹಾಳು, ಆಗಲೂ ಮಾರ್ಜಿನ್ ಇಪ್ಪತ್ತೇ. ಇದನ್ನು ಅವನು ತಿಳ್ಕೊಬೇಕು ಸರ್, ಅಲ್ವಾ? ಅದನ್ನು ತಿಳ್ಕೊಳ್ಳಿಲ್ಲ ಅಂತಂದರೆ ಇವತ್ತು ಭಾಳ ಕಷ್ಟ ಇದೆ. ಬರೀ ಬಾಳೆ ಒಂದೇ ಅಂತಲ್ಲ ಸರ್, ಸಮಗ್ರವಾಗಿ ಅವನು ಬಾಳೆ ಜೊತೆಗೆ ಆ ತರಕಾರಿಗಳು ಹಾಕ್ಬೋದು. ಅಲ್ಲಿ ಪಲ್ಸಸ್ಗಳಿದೆಯಲ್ಲ ಸರ್, ಆ ಬಾಳೆ ಬುಡದಲ್ಲಿ ನೀವು ಒಂದಷ್ಟು ಪಲ್ಸಸ್ಗಳು ಹಾಕಿದ್ರೆ ಅಥವಾ ಮೂಲಂಗಿ ಗೀಲಂಗಿ ಎಂಥದ್ದು ಹಾಕ್ಬಿಟ್ರೆ ಅದು ನೈಟ್ರೋಜನ್ ಫಿಕ್ಸೇಷನ್ ಮಾಡ್ತಾ ಇರ್ತದೆ ಬಾಳೆಗೆ. ಯಾಕೆಂದರೆ ಬಾಳೆ ಚೆನ್ನಾಗಿ ಒಳ್ಳೆ ನ್ಯೂಟ್ರಿಯೆಂಟ್ ಕೇಳೋಂಥದ್ದು ಅಲ್ಲ ಸರ್. ಈ ರೀತಿ ನಾವು ಹೋಗ್ಬೇಕೇ ಹೊರ್ತು
ಈ ಎಲೆ ಎಲ್ಲ ಬಿಡಿಸಿದ್ರೆ ಒಳ್ಳೇದಾ, ಬಿಡಿಸ್ತಾ ಇದ್ರೆ ಒಳ್ಳೇದಾ ನಿಮ್ಮ ಪ್ರಕಾರ?
ನೋಡಿ ಸರ್,
ವಿಜ್ಞಾನಿಗಳು ಕ್ಲೀನಾಗಿ ಇಡಿ ಅಂತ ಹೇಳ್ತಾರೆ.
ನೋಡಿ, ಇಲ್ಲ ಒಳ್ಳೆ ಪ್ರಶ್ನೆ ಕೇಳಿದ್ರಿ ಇದನ್ನು, ಅದನ್ನೇ ಹೇಳ್ತಾ ಇರೋದು. ಈ ಥರ ಚರ್ಚೆಗಳು ಸಾಕಷ್ಟು ಆಗಬೇಕು. ಪ್ರಕೃತಿಲಿ ನಮ್ಮ ಕೃಷಿ ವಿಚಾರದಲ್ಲಿ ಬಂತು ಅಂತಂದರೆ ಎಲ್ಲ ಸಸ್ಯಗಳು, ಎಲ್ಲ ಮರಗಳು ತನ್ನ ಎಲೆಗಳನ್ನು ಉದುರಿಸ್ಕೊಳ್ಳೋಕೆ ಗೊತ್ತಿದೆ ಅಲ್ಲ ಸರ್. ತನ್ನ ಎಲೆಗಳನ್ನು ಉದುರಿಸ್ಕೊಳ್ಳೋಕ್ಕೆ ಸಹಜವಾಗಿ ಅದು ಹಣ್ಣೆಲೆ ಆದಮೇಲೆ ಉದುರುತ್ತದೆ. ಕೆಲವಕ್ಕೆ ವಿಶೇಷವಾದ ಒಂದು ಇದನ್ನು ಪ್ರಕೃತಿಲಿ ಅದು ಕಲ್ಪಿಸ್ಕೊಟ್ಟಿದೆ. ನನ್ನ ಕೃಷಿ ವಿಚಾರದಲ್ಲಿ ಮಾತಾಡಬೇಕು ಅಂತಂದರೆ ನೋಡಿ ಸರ್, ಎರಡು ಉದುರಿಸಲ್ಲ ಎಲೆಗಳನ್ನು, ಒಂದು ಕಬ್ಬು, ಒಂದು ಬಾಳೆ ಅಲ್ಲ ಸರ್. ನೋಡಿ, ಬಾಳೆ ಏನು ಮಾಡ್ತಾ ಇದೆ, ತನ್ನ ಬುಡಗಳನ್ನು ನೋಡಿ, ಇದು ವಾಟರಿಶ್ ಬಾಡಿ ಅಲ್ಲ ಸರ್,
ಹೌದು,
ಇದು ವಾಟರಿಶ್ ಬಾಡಿ. ಹ್ಞೂ ಇದು ವಾಟರಿಶ್ ಬಾಡಿ ತಾನೆ ಇದು. ಹ್ಞೂ ನೋಡಿ, ಇಲ್ಲೊಂದು ಪಲ್ಲಿನೂ ಇದೆ ಮನೆ ನೋಡಿ, ಮನೇಲಿ ಮಾತ್ರ ನೀವು ನೋಡೋಕ್ಕೆ ಸಾಧ್ಯ. ಇಲ್ಲಿ ನಮ್ಮ ಜಮೀನಲ್ಲಿ ಪಲ್ಲಿನೂ ಇದೆ.
ಹೌದು
ಎಲ್ಲ ವೈವಿಧ್ಯತೆಗಳು ಇರಬೇಕು ಸರ್. ನೋಡಿ, ಈಗ ವಾಟ್ರಿಶ್ ಬಾಡಿ ಇದೆಯಲ್ಲ ಸರ್, ಇದು ನೀವು ಡೈರೆಕ್ಟಾಗಿ ಸನ್ಲೈಟ್ಗೆ ಅಥವಾ ಏರ್ಗೆ ಇದಾದರೆ ಏನಾಗ್ಬೋದು, ಈ ಸ್ಟೆಮ್ ಇರೋದೇ ಒಂಥರ ಕಾಂಡಗಳು ನೀರಿನಂಶದಿಂದ ಕೂಡಿರೋಂಥದ್ದು. ಯಾವುದೋ ಕಬ್ಬು ಮತ್ತು ಬಾಳೆ. ಇದೇನು ಮಾಡ್ತದೆ, ಕಬ್ಬು ಬಾಳೆ ಏನು ಮಾಡ್ತದೆ, ತನ್ನ ಕಾಂಡನ ಆ ಬಿಸಿಲಿನ ಮತ್ತು ಗಾಳಿಯ ಆ ಒಂದು ಒತ್ತಡಕ್ಕೆ ಅದರಲ್ಲಿರೋಂಥ ಒಂದು ನೀರಿನಂಶ ಹಾವಿ ಆಗಬಾರ್ದು ಅನ್ನೋದಕ್ಕೆ ಏನು ಮಾಡ್ತದೆ, ಎಲ್ಲ ಹೇಳ್ದಲ್ಲ ಸರ್, ತನ್ನ ಸುತ್ತ ನೋಡಿ ಹಿಂಗೆ ನೋಡಿ, ಇದ್ರ ಮೇಲೆ ಈಗ ಬಿಸಿಲು ಬಿಸಿಲು ಬೀಳಲಿ ಏನೇ ಬೀಳಲಿ ಆ ಅಂಶನ ಎಳ್ಕೊಳ್ಳಲ್ಲ ಸರ್.
ಹೌದು, ಮುಚ್ಚೆ ಬಿಡುತ್ತೆ.
ಅದು ನೈಸರ್ಗಿಕವಾ ನೈಸರ್ಗಿಕ ದತ್ತವಾಗಿ ಅದಕ್ಕೆ ಬಂದಿರೋ ಅಂಥದ್ದು. ಇದನ್ನು ನಾವು ಕಟ್ ಮಾಡ್ತಾ ಹೋಯ್ತು ಅಂತಂದರೆ ಅದು ಎಕ್ಸ್ಪೋಸ್ ಆದರೆ ಏನಾಗ್ಬೋದು ಸರ್? ಅಂದರೆ ಅದಕ್ಕೇನು ಶಕ್ತಿ ಇಲ್ವೇ? ತನ್ನ ಎಲೆ ಉದುರಿಸ್ಕೊಳ್ಳೋಕ್ಕೆ ತನ್ನ ಶಕ್ತಿ ಇಲ್ವೇ? ಎಲ್ಲ ಎಲೆಗಳು ಉದುರಿಸ್ತಂತಂದ್ರೆ ಅದಕ್ಕೆ ವಿಶೇಷವಾದ ಒಂದು ರಕ್ಷಣೆ ಇಟ್ಟಿದ್ದಾನಪ್ಪ. ಆ ಕಬ್ಬಿಗಾಗಲಿ ಬಾಳೆಗಾಗಲಿ ಒಂದು ವಿಶೇಷವಾಗಿ ರಕ್ಷಣೆ ಇಟ್ಟಿದ್ದಾನೆ. ಅದನ್ನು ನಿಮಗೆ ಅದನ್ನು ತಿಳ್ಕೊಳ್ಳೋಷ್ಟು ಒಂದು ನಮಗೆ ವ್ಯವಧಾನ ಇಲ್ಲದೆ ನಾವು ಏನೇನೋ ಮಾಡ್ತಾ ಇದ್ದೀವಿ ಅಂತಂದರೆ ನಮ್ಮಂಥ ಮುಟ್ಟಾಳ್ರು ಯಾರಿದ್ದಾರೆ ಸರ್, ಅಲ್ವಾ?
ಹೌದು,
ಬೇಕಾಗಿಲ್ಲ ಸರ್. ಇದ್ರದ್ದು ಎಲೆ ಕಬ್ಬಲ್ಲಾಗಲಿ ಇದರಲ್ಲಾಗಲಿ ಈ ಇದು ತನ್ನ ರಕ್ಷಣೆಗೋಸ್ಕರ ತಾನು ಮಾಡ್ಕೊಳ್ಳೋದ್ರಿಂದ ಇದನ್ನು ಕುಯ್ಯೋಂಥ ಅವಶ್ಯಕತೆಗಳು ಖಂಡಿತ ಬೇಕಾಗಿಲ್ಲ ಸರ್. ಈ ರೀತಿ ಅಸಹಜವಾದ ನಾವು ಪ್ರಕ್ರಿಯೆಗಳು ನಮ್ಮ ಮಾನವ ಕುಚೇಷ್ಟೆಗಳಿಂದನೇ ಅದಕ್ಕೆ ರೋಗಗಳು ಇನ್ನೊಂದು ಇನ್ನೊಂದು ಜಾಸ್ತಿ ಆಗ್ತಾ ಇರೋದು ಬಿಟ್ರೆ, ನಮ್ಮ ಕುಚೇಷ್ಟೆ ಬಿಟ್ಬಿಟ್ಟು ಬಿಟ್ಬಿಟ್ರೆ ಯಾವ ರೋಗಗಳಾಗಲಿ ಇನ್ನೊಂದಾಗಿರಲಿ. ಆಮೇಲೆ ನೋಡಿ ಸರ್, ಬಾಳೆ ಅನ್ನೋದು ಇದೆಯಲ್ಲ ಸರ್, ಅದು ಯಾವತ್ತು ನೀವು ಗುಂಪು ಬಾಳೆ ಮಾಡ್ತೀರಾ ಅಂತಾರೆ. ಬಾಳೆ ಇರೋದೇ ಗುಂಪಲ್ಲಿ. ಅದೇ ನೀವೇನು ಆಮೇಲೆ ಹೇಳ್ದಲ್ಲ ಸರ್, ಕಾಂಕ್ರೀಟ್ ಪಿಲ್ಲರ್ ಹಾಕ್ಬಿಟ್ಟು ನಿಲ್ಲಿಸ್ಬಿಟ್ಟು ಒಂದೊಂದು ಸಾವಿರ ಸಾವಿರದ ಇನ್ನೂರು ಎಕರೆ ಅಂತದಪ್ಪ, ಸಾವಿರದ ಇನ್ನೂರು ಗಿಡ ಹಾಕ್ಬಿಟ್ಟು ಸಾವಿರದ ಇನ್ನೂರಕ್ಕೂ ಬೊಂಬ ಹಾಕೊಂಡು ನಿಂತ್ಕೊಳ್ಳೋದಲ್ಲ ಸರ್. ಭಾಳ ನೋಡಿ ಇಲ್ಲಿ ಎಷ್ಟಿದೆ ನೋಡಿ ಸರ್. ಹಾಂ, ಎಲ್ಲದಕ್ಕೂ ಗಾಳಿ ಬಿಸಿಲಿದೆಯಾ ಸರ್? ಈಗ ನೋಡಿ, ಇದು ಒಂಥರ ನಿಮಗೆ ಈ ಕಾಂಕ್ರೀಟ್ ಫುಟಿಂಗ್ ಹಾಕ್ತಾರಲ್ಲ ಸಪೋರ್ಟ್ ಸರ್, ನೀವು ಆ ಥರ ಸಪೋರ್ಟಲ್ಲಿ ಹೋಗಬೇಕು ಸರ್, ಆ ಗಿಡ ಸಪೋರ್ಟಲ್ಲಿ ಹೋಗ್ಬೇಕು ಸರ್.
ಸಪೋರ್ಟ್.
ನಮ್ಮ ಏನು ಮಾಡ್ತದೆ ಅಗ್ರಿಕಲ್ಚರ್ ನೋಡಿ, ಈಗ ಇದನ್ನು ಕಟ್ ಮಾಡಿದೀವಾ, ಇದರಲ್ಲಿ ಇರೋ ಅಂಥ ಅಂಶಗಳು ಪಕ್ಕದ ಇದಕ್ಕೆ ಪೋಷಕಾಂಶಗಳಾಗಲಿ ಇದು ತೇವಾಂಶ ಆಗಲಿ ಸಪ್ಲೈ ಮಾಡ್ತಾ ಇದೆಯಲ್ಲ ಸರ್. ಹ್ಞೂ ಬಾಳೆನ ಮಾಡಬೇಕಾಗಿರೋದೇ ಗುಂಪಲ್ಲಿ, ಒಂಟಿಯಾಗಿ ನಿಲ್ಲಿಸ್ಬಾರ್ದು. ಏನಪ್ಪ ಅಂದರೆ ಬಾಳೆನ ಒಂಟಿಯಾಗಿ ಎಲ್ಲಿ ನಿಲ್ಲಿಸ್ಬೇಕು ಅಂತ ಅಂದರೆ ಯಾವುದೋ ಮದುವೆ ಮನೇಲಿ ಮಂಟಪ ಕಟ್ತೀವಲ್ಲ, ಚಪ್ರ ಕಟ್ಟಿದಾಗ ಹೋಗಿ ಒಂಟಿಯಾಗಿ ನಿಲ್ಲಿಸ್ಬೇಕು. ಒಂಟಿಯಾಗಿ ನಿಂತ್ಕೊಳ್ಳಲ್ಲ ಅನ್ನೋದಕ್ಕೋಸ್ಕರನೇ ಅದನ್ನು ಆ ದಾರ ಹಾಕಿ ಕಟ್ಟೋಂಥದ್ದು. ನೋಡಿ ಸರ್, ಬಾಳೆ ಇರಬೇಕಾಗಿರೋದು ಈ ರೀತಿ ಗುಂಪುಗಳಲ್ಲಿ. ಈ ರೀತಿ ಗುಂಪುಗಳಲ್ಲಿ ಇದ್ದಾಗ ಏನಾಗ್ತದೆ, ನಿಮ್ಮ ಗೊನೆಗಳಾಗಲಿ ಇನ್ನೊಂದಾಗಲಿ ಯಾವುದೂ ಬೀಳಲ್ಲ.
ಅದರ ಲೈಫ್ ಕ್ಯಾರೆಕ್ಟರಿಸ್ಟಿಕ್ಸ್ ಏನಪ್ಪ ಅಂತಂದರೆ ಅದ್ರದ್ದು ಗುಣ ಇರೋದೇ ಹಂಗೆ ಸರ್. ಗುಂಪಿನಲ್ಲಿ ಅದು ಬರಬೇಕು ಅಂತ ಇರೋದು. ನಾವು ತಗೊಂಡೋಗಿ ಒಂದೇ ಇಟ್ಬಿಟ್ಟು ಅದಕ್ಕೆ ಒಂದು ಬೊಂಬ ಹಾಕೊಂಡು ಒಂದು ಕ್ರಾಪ್ ಹಾಕಿದ ತಕ್ಷಣ ತೆಗಿತಾ ಇದ್ದೀವಲ್ಲ, ಇದು ಒಂದು ರೀತಿ ವರ್ಸ್ಟು ಪ್ರಾಕ್ಟೀಸ್. ಇದು ಹೇಳ್ದಲ್ಲ, ನಮ್ಮ ವೆಸ್ಟರ್ನ್ ಪ್ರಾಕ್ಟೀಸಸ್ ಇತ್ತಲ್ಲ, ಆ ವೆಸ್ಟರ್ನ್ ಪ್ರಾಕ್ಟೀಸಸ್ಗಳು ಇವ್ರು ಏನು ಮಾಡಿದ್ರು, ವೆಸ್ಟರ್ನ್ ಫ್ಯಾ ಪ್ರಾಕ್ಟೀಸಸ್ಸು ಫೋಕಸ್ ಮಾಡಿದ್ದೇನು ಅಂತ ಅಂತಂದರೆ ಅವರು ಯಾವ ಡೈವರ್ಸಿಟಿ ಮೇಲಾಗಲಿ ಒಂದು ಎಕೋಸಿಸ್ಟಮ್ ಮೇಲಾಗಲಿ ಏನೂ ಮಾಡಲಿಲ್ಲ. ನಮ್ಮ ವೆಸ್ಟರ್ನ್ ಪ್ರಾಕ್ಟೀಸಸ್ಗಳು ಏನು ಅಂತಂದರೆ ಜಸ್ಟ್ ಬರೀ ಈಲ್ಡ್ ಮೇಲೆ ಮಾತ್ರ, ಈಲ್ಡ್ ಮೇಲೆ ಮಾತ್ರ, ಈಲ್ಡ್ ಮೇಲೆ ಮಾತ್ರ ಅಂತ ಹೋದರೆ ಹೊರ್ತು ಅದು ಹೆಂಗೆ ಬಾಳೆ ಬೆಳಿಬೇಕು, ಏನು ಬೆಳಿಬೇಕು ಅನ್ನೋದು ಗೊತ್ತಿರಲಿಲ್ಲ. ನಾವು ಆ ವೆಸ್ಟರ್ನ್ ಪ್ರಾಕ್ಟೀಸಸ್ಗಳನ್ನು ಹೇಳ್ದಲ್ಲ, ಇವತ್ತು ಅಗ್ರಿಕಲ್ಚರ್ ಸೈನ್ಸ್ ಬುಕ್ಕಿ ಬುಕ್ ಇರೋದೆಲ್ಲ ಯಾರು ನಮ್ಮವ್ರದಲ್ಲ, ಎಲ್ಲ ಏನು ಅಮೆರಿಕನ್ ಇವು ಇವಿದೆ ಅದನ್ನು ಆ ಬುಕ್ಕೊಳ್ಳೇ ನಾವು ಯೂನಿವರ್ಸಿಟಿಯಲ್ಲಿ ಓದ್ಕೊಂಡು ಅದನ್ನು ಹೇಳ್ತಾ ಇದ್ದಾರೆ ಹೊರ್ತು ಅದು ನೇರವಾದ ಅನುಭವ ಅಲ್ಲ. ಬಾಳೆ ಇರಬೇಕಾಗಿರೋದು ಗುಂಪಲ್ಲೇ ಹೊರ್ತು ಒಂಟಿ ಗಿಡ ಅಲ್ಲ. ಇದನ್ನು ರೈತರು ಅರ್ಥ ಮಾಡ್ಕೊಬೇಕು.
ಈ ಬಾಳೆಗೆಲ್ಲ ನೀರೆಲ್ಲ ಯಾವ ಥರ ಕೊಡ್ತಾ ಇದ್ದೀರಾ? ಡ್ರಿಪ್ಪಲ್ಲಿ ಕೊಡ್ತಾ ಇದ್ದೀರಲ್ವಾ?
ನಾವು ಡ್ರಿಪ್ಪಲ್ಲಿ ನೀರಾವರಿ ಮಾಡ್ತಾಯಿದ್ದೀವಿ ಸರ್. ಅಂದರೆ ನಾವು ಈಗ ಹೆಚ್ಚು ಕಡಿಮೆ ನಮಗೆ ಈ ದೀಪಾವಳಿ ಕಳೆದ ನಂತರ, ನವಂಬರ್ ಕಳೆದ ನಂತರ ಇರಿಗೇಷನ್ ಬೇಕಾಗ್ತದೆ. ಅಂದರೆ ಡಿಸೆಂಬರ್, ಜನವರಿ ಅಪ್ ಟು ಶಿವರಾತ್ರಿ ತನಕ ಓಕೆ. ಮಾರ್ಚ್ ಏಪ್ರಿಲ್ಲು ಭಾಳ ಕ್ರಿಟಿಕಲ್ಲು. ಅಂದರೆ ಏಪ್ರಿಲ್ನಲ್ಲಿ ಯುಗಾದಿ ನಂತರ ಮಳೆ ಬಂತು ಅಂತ ಅಂದರೆ ಬಚಾವು ನಾವು ಸಾಮಾನ್ಯ. ಅದು ಬಿಟ್ಟರೆ ಸರ್, ಮಳೆಗಾಲದಲ್ಲಿ ಏನು ಈ ಬೇಸಿಗೆ ಒಂದು ಮೂರು ತಿಂಗಳಲ್ಲಿ ನಾವು ತೋಟಗಳಿಗೆ ಭಾಳ ಚೆನ್ನಾಗಿ ಅಂದರೆ ನೀರಿನ ನಿರ್ವಹಣೆಯನ್ನು ನಾವು ತುಂಬ ಕಣ್ಣಲ್ಲಿ ಕಣ್ಣಿಟ್ಕೊಂಡು ನೋಡ್ಕೊಬೇಕು. ಇನ್ನು ನಮ್ಮ ಈ ಪ್ರಾಕ್ಟೀಸಸ್ನಲ್ಲಿ ಈ ಬೇಸಿಗೆಯಲ್ಲಿ ಒಂದು ಮೂರು ತಿಂಗಳು ಬಿಟ್ಬಿಟ್ರೆ ಇನ್ನು ನೀವು ಒಂಬತ್ತು ತಿಂಗಳು ನೀವು ನೀರು ಕೊಡಲಿಲ್ಲ ಅಂತಂದ್ರೂ ನಮ್ಮ ಈ ಪ್ರಾಕ್ಟೀಸ್ಗಳಲ್ಲಿ ಎಂಥ ಗಿಡಗಳಾದ್ರೂ ನಿಂತ್ಕೊತದೆ. ನೀವು ತೋಟಕ್ಕೆ ಬರಲಿಲ್ಲ ಅಂತಂದ್ರೂ ಏನು ಕಳೆ ಬೆಳ್ಕತ್ತದೆ ಹೊರತು ಗಿಡ ಅಂತೂ ಏನು ಸಾಯಲ್ಲ, ಯಾವ ರೋಗ ಬಂದು ಸಾಯಲ್ಲ.
ಎಷ್ಟು ನೀರು ಅಂತ ಕೊಡ್ತೀರಾ ಅಂತ ಅಂದಾಜು, ಎಷ್ಟು ಲೀಟ್ರ್ ನೀರು ಅಂದಾಜಲ್ಲಿ?
ಸರ್ ನಾವೇನು ಮಾಡಿದ್ದೀವಿ ಇಲ್ಲಿ ನೋಡಿ, ಇಲ್ಲಿ ಒಂದು ಈ ಥರ ಈ ಇದು ನಮ್ಮ ಲ್ಯಾಟ್ರಲ್ ಇದೆಯಲ್ಲ ಸರ್, ನೋಡಿ ನೋಡಿ ಇದನ್ನು ನಾವು ಮಾಮೂಲಿ ಏನು ಹೇಳ್ತೀವಿ, ಇದು ಪ್ಲೇನ್ ಲ್ಯಾಟ್ರಲ್ಲು.
ಹಾಂ,
ಪ್ಲೇನ್ ಲ್ಯಾಟ್ರಲ್ಗೆ ನಾವು ಈ ಥರ ಒಂದು ಫೋರ್ ಲೀಟ್ರಸ್ಸು ಅಥವಾ ಏಯ್ಟ್ ಲೀಟ್ರಸ್ದು ಡ್ರಿಪ್ಪರ್ಸ್ ಹಾಕ್ಕೊಂಡಿದ್ದೀವಿ ಸರ್. ಇದನ್ನು ನಾವೇನು ಮಾಡ್ತೀವಿ, ಒಂದು ತ್ರೀ ಡೇಸ್ ಒನ್ಸು, ಯಾಕೆಂದರೆ ನಮ್ಮ ವಾಟರ್ ಅವೈಲಬಿಲಿಟಿ ನೋಡ್ಕೊಂಡು ತ್ರೀ ಡೇಸ್ ಒಂದು ಸಲ ನಾವು ಮಾಡ್ತೀವಿ ಸರ್. ನೋಡಿ, ಈಗ ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ನೀರು ಕೊಡೋದಕ್ಕಿಂತ ಜೋ ಈಗ ಆ ಜೋಬ್ ತೂತಾಗಿದೆ, ಜೋಬ್ ತೂತಾಗಿ ದುಡ್ಡು ಹಾಕೋಕ್ಕಿಂತ ಹೇಳಿದ್ನಲ್ಲ, ಜೋ ಜೋಬ್ನ ನೀವು ಭದ್ರ ಮಾಡ್ಕೊಂಡು ಕೊಡೋದ್ರಿಂದ ನೋಡಿ, ಈಗ ನೋಡಿ ಇಲ್ಲಿ ಮಲ್ಚಿಂಗ್ ಇದೆ ಅಲ್ಲ, ಯಾವುದೋ ಗಿಡ ಇದೆ ನೋಡಿ, ನೋಡಿ ನೋಡಿ ನೀರನ್ನ ಹೆಂಗೆ ಕೊಡಬೇಕು ಅಂತಂದರೆ ಸರ್, ನೋಡಿ ಸಪೋಸ್ ಈಗ ನೋಡಿ ಇಲ್ಲಿ ಈ ಯಾಕೆ ಈಗ ನೀವು ಇದನ್ನು ಎಕ್ಸ್ಪೋಸ್ ಮಾಡಿ, ಇದನ್ನ ಸನ್ಲೈಟ್ಗೆ ಎಕ್ಸ್ಪೋಸ್ ಮಾಡಿ ನೀವು ಎಂಟಲ್ಲ ಎಂಟುನೂರು ಲೀಟ್ರ್ ನೀರು ಕೊಟ್ರು ಒಂದೇ ದಿನಕ್ಕೆ ಹಾಳಾಗೋಯ್ತದೆ. ಈಗ ನೋಡಿ ಇದನ್ನು ನಾವು ನೀರು ಕೊಟ್ಟು ಇದು ಒಂದು ಟೂ ಡೇಸ್ ಆಗಿರ್ಬೋದು. ನೆಕ್ಸ್ಟ್ ನಾಳೆಗೋ ನಾಳೆಗೋ ಪುನಃ ಫೀಡ್ ಮಾಡ್ತೀವಿ, ಯಾಕೆಂದರೆ ಒಂದೊಂದು ಸೆಕ್ಷನ್ನ ಫೀಡ್ ಮಾಡ್ತೀವಿ ನಾವು. ನೋಡಿ ಈಗ ಇಲ್ಲಿ ಮಲ್ಚಿಂಗ್ ಇರೋದ್ರಿಂದ ಮಲ್ಚಿಂಗ್ ಇಲ್ಲದೆ ಏನಾದ್ರು ಡೈರೆಕ್ಟಾಗಿ ಎಕ್ಸ್ಪೋಸ್ ಆಗಿದ್ದಿದ್ರೆ ಅಲ್ಲಿ ಎಂಟುನೂರು ಲೀಟ್ರ್ ನೀರು ಕೊಟ್ಟಿದ್ರು ಅಲ್ಲಿ ಏನೂ ಇರ್ತಾ ಇರಲಿಲ್ಲ. ನೋಡಿ ನೀರು ಹೆಂಗಪ್ಪ ಕೊಡಬೇಕು ಹೆಂಗೆ ಕೊಡಬಾರ್ದು ಅಂತಂದರೆ ನೋಡಿ ಸರ್, ನಿಮ್ಮ ಮಣ್ಣನ್ನು ಮಣ್ಣನ್ನು ಎತ್ಬಿಟ್ಟು ನೋಡಿ ಈ ಥರ ಕಟ್ಟಿ ನೋಡಿ. ಈಗ ಮುದ್ದೆ ಹಿಂಗೆ ಮುದ್ದೆ ಆಗಿದ್ದರೆ ಇಲ್ಲಿ ತೇವಾಂಶ ಇದೆ ಅಲ್ಲೋ ಸರ್, ಸಾಕು ತೇವಾಂಶ ಇದೆ ಅಂತ. ಅದೇ ನಿಮಗೆ ಹೇಳ್ದಲ್ಲ, ಈಗ ಮಣ್ಣು ಹಿಂಗೆ ಎತ್ಬಿಟ್ಟು ನೋಡಿ ಇದು ಆಗಲಿಲ್ಲ ಅಂತ ಅಂದಾಗ ಅಲ್ಲೋ ಸರ್, ಮಣ್ಣು ನೀವು ಎತ್ತಿ ಹತ್ರ ಮುದ್ದೆ ಕಟ್ಟಿದ್ರೆ ಅದು ತೇವಾಂಶ ಇದೆ ಅಂತ. ಮಣ್ಣು ಉಡುಗುಡಿ ಆಯಿತು ಅಂತಂದರೆ ಅಲ್ಲಿ ತೇವಾಂಶ ಇಲ್ಲ, ಅದಕ್ಕೆ ನೀರು ಬೇಕು ಅಂತ ಸರ್ ಅಷ್ಟೇ. ಬೇಸಿಗೆಯಲ್ಲಿ ನಾವು ಭಾಳ ಇದಾಗಿ ಕೊಡಬೇಕು ಸರ್.
ಇನ್ನೊಂದು ಸ್ವಲ್ಪ ದೂರ ಹಾಕಿದರೆ ಇನ್ನೂ ಚೆನ್ನಾಗಿರೋದಲ್ವಾ ಲ್ಯಾಟ್ರಲ್ನ?
ಏನ ಲ್ಯಾಟ್ರಲ್ಲ ನೋಡಿ ಸರ್, ಇಲ್ಲ ಇಲ್ಲ ಇಲ್ಲ, ಹೌದು ನೀವು ಕೇಳಿರೋದೇನು ಅಂತಂದರೆ ಕಾಂಡ ಅಂತಲ್ಲ, ಇಲ್ಲಿ ಏನಾಗ್ತದೆ ಸರ್ ಎಲ್ಲ ತಗೋತದೆ.
ಬೇ ಈ ಕಾಂಡಕ್ಕೆ ಹೋಗ್ತಾ ಇದೆಯಲ್ಲ ಅದು.
ನಾವೇನು ಮಾಡ್ತೀವಿ ಅಂತಂದರೆ ಇಲ್ಲೊಂದು ಗಿಡ ಹಾಕಿರ್ತೀವಿ ಸರ್,
ಹಾಂ ಹಾಂ ಹಾಂ.
ಸರಿನಾ? ಈ ರೂಟ್ ಏನಾಗಿರ್ತದೆ ಅಲ್ಲಿ ಸ್ಪ್ರೆಡ್ ಆಗಿರ್ತದೆ. ನಮಗೇನಂತಂದರೆ ಒಂದು ರೆಫರೆನ್ಸ್ ಬೇಕಲ್ಲ ಸರ್, ಒಂದು ರೆಫರೆನ್ಸ್ ಬೇಕು. ಏನಂತಂದರೆ ನಾವು ಇಲ್ಲೂವೇ ಗಿಡಗಳು ಹಾಕ್ತೀವಲ್ಲ ಸರ್, ಇಲ್ಲೂವೇ ಲ್ಯಾಟ್ರಲ್ ಬಿಟ್ಟಿರ್ತೀವಿ. ಆದರೆ ಆ ಗಿಡ ಇಲ್ಲಿ ಇಲ್ಲಿ ಕೊಡೋದು ಅಲ್ಲಿ ತಗೋತದೆ, ಅಲ್ಲಿ ಕೊಡೋದು ಇಲ್ಲಿ ತಗೋತದೆ.
ಓ, ಇವಾಗ ಎತ್ತಿದ್ದೀರಾ ಅಷ್ಟೇ, ಬೆಳೆ ಇಲ್ಲ ಅಂತ.
ಹೌದು ಹೌದು ಹೌದು, ಇಲ್ಲಿ ಕೊಡೋದು ಅಲ್ಲಿ ತಗೋತದೆ, ಅಲ್ಲಿ ಕೊಡೋದು ಇಲ್ಲಿ ತಗೋತದೆ.
ಓಕೆ ಸರ್.
ಒಟ್ಟಾರೆ ಏನಪ್ಪ ಅಂತಂದರೆ ನೀರಿರೋದು ನೀರಿರೋರು ಸರ್ ಪ್ರತಿ ನಾಲ್ಕು ನಾಲ್ಕು ಅಡಿಗೆ ನಾವೇನು ಒಂದು ಮೀಟ್ರಿಗೆ ಅಥವಾ ನಾಲ್ಕು ಅಡಿಗೆ ನಾವು ಎತ್ಕೋತೀವಲ್ಲ ನೀರಿಂದು, ಹಾಂ, ಅದನ್ನು ನಾಲ್ಕು ಅಡಿಗೆ ಇನ್ಲೈನ್ ಹಾಕ್ಬಿಟ್ಟು ಅದು ಎಲ್ಲದಕ್ಕೂ ತೇವಾಂಶ ಮಾಡೋದು ಕಂಪ್ಲೀಟ್ ಹೇಳ್ದಲ್ಲ, ಬರೀ ಬೆಳೆಗೆ ಮಾತ್ರ ಅಲ್ಲ, ಇಡೀ ಭೂಮಿಯಲ್ಲಿ ತೇವಾಂಶ ಕ್ರಿಯೇಟ್ ಆಗ್ತದೆ. ಆಮೇಲೆ ನಾವೇನು ಗೊಬ್ಬರ ಕೊಟ್ಟಿರ್ತೀವಿ, ಇನ್ನೊಂದು ಕೊಟ್ಟಿರ್ತೀವಿ, ಮತ್ತು ನೀವು ಏನೇ ಜೀವಾಮೃತ ಬಿಡಿ, ಏನೇ ಡಿಕಂಪೋಸರ್ ಬಿಡಿ, ಏನಾದ್ರು ತೇವಾಂಶ ಇಲ್ಲ ಅಂತ ಅಂತಂದರೆ ನಿಮ್ಮ ಯಾವ ಮೈಕ್ರೋಬ್ಸ್ಗಳು ಉಳಿಯಲ್ಲ. ತೆಂಗಿಗೆ ಮಾಯಿಶ್ಚರ್ ಮಾಡಲಿಲ್ಲ ಅಂದರೆ ಸರ್, ಇದಕ್ಕೆ ಈಗ ವಾರಕ್ಕೆ ನನ್ನ ಕೈಲಿ ನೀವು ಐದು ದಿನಕ್ಕೊಂದ್ಸಲ ನಾವು ನೀರು ಕೊಡ್ತಾಯಿದ್ದೀವಿ ಅಂತ ಅಂದರೆ almost six hours eight litres ಒಂದೇ ಒಂದು ಟ್ರಿಪ್ಪರ್ ಹಾಕಿರೋದು. ಒಂದು ಐವತ್ತು ಲೀಟ್ರ್ ನೀರು ಕೊಡ್ತಾಯಿದ್ದೀವಿ ವಾರಕ್ಕೆ ಅಷ್ಟೇ. ಅಂದರೆ ಕೊಡಬೇಕು, ಇನ್ನೂ ಕೊಡಬೇಕು. ದಿನಕ್ಕೆ ಐವತ್ತು ಲೀಟ್ರ್ ಕೊಟ್ಟರೆ ಕೊಟ್ಟರೆ ಅನುಕೂಲ. ಇಲ್ವಲ್ಲ ನಮ್ಮ ಹತ್ರ ನಾವು ಇಲ್ದೋದಾಗೆ ನಾನು ಏನೂ ತರೋಕ್ಕಾಗಲ್ಲ ಸರ್. ಯಾಕೆ ನೀರನ್ನು ಎಲ್ಲಿ ನಾನು ದುಡ್ಡು ತಂದು ದುಡ್ಡು ತರ್ಬೋದೇ ಹೊರತು ನೀರನ್ನು ಸೃಷ್ಟಿ ಮಾಡೋಕ್ಕಾಗಲ್ಲ.
ಹೌದು
ಅಂದರೆ ನನ್ನ ಹತ್ರ ಈಗ ಕೃಷಿ ತ್ಯಾಜ್ಯಗಳಿದೆ, ಆ ಕೃಷಿ ತ್ಯಾಜ್ಯಗಳನ್ನು ಬಳಕೆ ಮಾಡ್ಕೊಂಡು ನಾನು ರಕ್ಷಣೆ ಮಾಡ್ಕೊತಾ ಇದ್ದೀನಿ. ಈ ರೀತಿ ನೀವು ಕೆನಾಪಿನ ಮ್ಯಾನೇಜು ಮಾಡೋದ್ರಿಂದನೂ ಎಕ್ಸ್ಪೋಸ್ ಆಗಲ್ಲ ಸರ್, ಸನ್ಲೈಟ್ಗೆ ಎಕ್ಸ್ಪೋಸ್ ಆಗಲ್ಲ. ಒಂದೇನಪ್ಪ ಅಂತಂದರೆ ಒಂದು ಸ್ಟ್ರಾ ಮಲ್ಚಿಂಗು ಮತ್ತು ಗ್ರೀನ್ ಮಲ್ಚಿಂಗ್. ನೀವು ಗ್ರೀನ್ ಗ್ರೀನ್ ಮಲ್ಚಿಂಗಿಗೆ ಕೆಲವರು ಎಲ್ಲರ ಕೈಲೂ ಆಗಲ್ಲ, ಅದು ನೀರಿನ ಸವಾಲು ಇದೆಯಲ್ಲ ಸರ್, ಬೇಸಿಗೆಯಲ್ಲಿ ನೀರೇ ಸವಾಲು ತಾನೆ. ಆ ಥರ ಅವರವರ ಪರಿಸ್ಥಿತಿಗೆ ಲಭ್ಯತೆಗೆ ಏನೇನು ಅನುಕೂಲ ಇದೆ ಆ ಥರ ಮಾಡ್ಕೊಬೇಕು ಸರ್ ಅವರು.
ಮಾಡುವ ಎಲ್ರಿಗೂ ಒಂದೇ ಇದಾಗಲ್ಲ.
ಹೌದೌದು.